ಜಿಲ್ಲೆಯಲ್ಲಿ ಪ್ರತಿಯೊಂದು ಠಾಣೆಗಳಲ್ಲಿ ಫಿಫ್ಟಿ ಸಸಿಗಳು, ಐವತ್ತು ಸಸಿಗಳನ್ನ ನೆಡುವಂತ ಒಂದು ಕಾರ್ಯಕ್ರಮ ನಾವು ಇವತ್ತು ಅನ್ ಹಮ್ಮಿಕೊಂಡಿದ್ದೀವಿ ಎಂಟೈರ್ ಜಿಲ್ಲೆಯಲ್ಲಿ. ಸೊ ಆ ದಿಶೆಯಲ್ಲಿ ಎಲ್ಲ ರ್ಯಾಂಕಿನ ಅಧಿಕಾರಿಗಳು, ಪ್ರತಿಯೊಬ್ಬ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್, ಸಿಬ್ಬಂದಿ ಎಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಕ್ಕೆ ಹೇಳಿತ್ತು ಸ್ಟೇಷನ್ ವೈಸ್. ಆ ಪ್ರಕಾರ ನಾನು ಇಲ್ಲಿ ದೊಡ್ಡಬಳ್ಳಾಪುರ ಗ್ರಾಮೀಣ ಠಾಣೆ ಮತ್ತು ಮಹಿಳಾ ಠಾಣೆಗೆ ಬಂದು ಇವತ್ತು ಈ ದಿವಸ ಆ, ಸಸಿ ನೆಡುವ ಪ್ರೋಗ್ರಾಮ್ ಅಲ್ಲಿ ಪಾಲ್ಗೊಂಡಿದ್ದೇನೆ. ಒಂದು ಒಳ್ಳೆಯ ವಿಶ್ವ ಪರಿಸರ ದಿನ ಅಂಗವಾಗಿ ಇದನ್ನ ಮಾಡುವಂತ ಒಂದು ನಮ್ಮ ಇಲಾಖೆಯಿಂದ, ಜಿಲ್ಲೆ ಜಿಲ್ಲಾ ಪೊಲೀಸ್ ವತಿಯಿಂದ ಮತ್ತು ಪೊಲೀಸ್ ಇಲಾಖೆಯಿಂದ ನಮ್ದು ಒಂದು ಕಾಂಟ್ರಿಬ್ಯೂಷನ್ ಟುವರ್ಡ್ಸ್ ಗ್ರೀನ್ ಎನ್ವೈರನ್ಮೆಂಟ್ ಅಂತ ಒಂದು ಈ ವಿಚಾರಧಾರೆ. ಪ್ರತಿ ವರ್ಷ ಇದು ಜೂನ್ ಐದು ಏನು ಡೇಟ್ ಇದೆ, ಅದು ವರ್ಲ್ಡ್ ವೈಡ್ ಇದು ಸೆಲೆಬ್ರೇಟ್ ಮಾಡ್ತಾರೆ. ಅದಕ್ಕೆ ಇದು ನಮ್ಮ ಭೂಮಿ, ನಮ್ಮ ಒಂದು ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಏನ್ ಹೇಳ್ತೀವಿ, our land, our generation for future ಜನರೇಷನ್ಗೆ ಒಂದು ಇದು ನಮ್ಮದೇ ಆದ ಒಂದು ಕಾಂಟ್ರಿಬ್ಯೂಷನ್ ನಾವು ಮಾಡ್ಬೇಕಾಗಿದೆ. ಪ್ರತಿಯೊಬ್ರು, ಕೇವಲ ಪೊಲೀಸ್ ಇಲಾಖೆ ಅಷ್ಟೇ ಅಲ್ಲ, ಬೇರೆ ವಿವಿಧ ಇಲಾಖೆಯವ್ರಿಗೂ ನಾವು ಕರೆಸಿದೀವಿ ಈ ದಿವಸ, ಬೇರೆ ಬೇರೆ ಎಲ್ಲ ಕಡೆನೂ ಕೂಡ ಎಂಟೈರ್ ಡಿಸ್ಟ್ರಿಕ್ಟ್ ಅಲ್ಲಿ. ಆ ಪ್ರಕಾರ ಇನ್ನು ಕಾರ್ಯಕ್ರಮ ನಾನು ಮಾತಾಡ್ತಾ ಇದ್ದಾಗೆ ಬೇರೆ ಬೇರೆ ಸ್ಟೇಷನ್ಗಳಲ್ಲಿ ಸೈಮಲ್ಟೇನಿಯಸ್ ಆಗಿ ಕಾರ್ಯಕ್ರಮ ನಡೀತಾ ಇದೆ. ಸೊ ಆ ದಿಶೆಯಲ್ಲಿ ಒಂದು ಒಳ್ಳೆಯ ಆ, ಕಾರ್ಯಕ್ರಮ ಇಲ್ಲಿ ಆ, ದೊಡ್ಡಬಳ್ಳಾಪುರ D S P and his entire team ಅವರು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಮಗೆ ಒಂದು I congratulate all of them for doing this work today. ಒಂದು ಅದಾದ ನಂತರ ಈ ಮಹಿಳಾ ಠಾಣೆಯಲ್ಲಿ ಕೂಡ ಹೊಸದಾಗಿ ನಮ್ಮ ಏನು ಇನ್ಸ್ಪೆಕ್ಟರ್ ಬಂದಿದ್ದಾರೆ. ಅವರು ಬಂದ ನಂತರ ಕೆಲವೊಂದಿಷ್ಟು ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್, ವುಮೆನ್ ಪೊಲೀಸ್ ಸ್ಟೇಷನ್ ಇದ್ರೂ ಕೂಡ ಕೆಲವೊಂದಿಷ್ಟು ಇನ್ಫ್ರಾಸ್ಟ್ರಕ್ಚರ್ ಎಲ್ಲರದ್ದು ಒಂದು ಕಾಂಟ್ರಿಬ್ಯೂಷನ್ ಮಾಡಿ ಕೆಲವೊಂದಿಷ್ಟು ಸ್ಮಾಲ್ ಸ್ಮಾಲ್ ಇದೊಂದು counselling room type open hall ಏನ್ ಮಾಡಿದ್ದಾರೆ, ಇದೊಂದು ಇರ್ಬೋದು. ಮತ್ತೆ ಇನ್ನಿತರ ಕೆಲವೊಂದಿಷ್ಟು ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ ರೂಮ್ಸ್ ಗಳಲ್ಲಿ ಸುಣ್ಣ ಬಣ್ಣ ಮತ್ತೆ ಕೆಲವೊಂದಿಷ್ಟು ಫೆಸಿಲಿಟೀಸ್ ಅನ್ನ ಮಾಡಿದ್ದಾರೆ. ಅದು that is towards people centered policing ಅಂತ ನಮ್ದೇನು ಮುಖ್ಯ ಉದ್ದೇಶ ಇದೆ. It has to be the police station have to be a people centered one. ಜನರಿಗೆ ಪ್ರಾಮುಖ್ಯತೆ, ಜನರಿಗೆ ಒಂದು ಕೂತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ, ಜನರಿಗೆ ಕೆಲವೊಂದಿಷ್ಟು ಏನ್ ಫೆಸಿಲಿಟೀಸ್ ಅದೆಲ್ಲ ನಾವು ಮಾಡ್ಬೇಕಾಗಿದೆ. ಆ ಪ್ರಕಾರ ಈ ಠಾಣೆಗಳು ಇವತ್ತು ಈ ದಿವಸ ಇದನ್ನ ನಾನು ನೋಡಿದಾಗ ಈ ವಿಶ್ವ ಪರಿಸರ ದಿನ ಅಂಗ್- ಅಂಗವಾಗಿ ಅದನ್ನು ಕೂಡ ಮಾಡಿದ್ದಾರೆ. ಅದನ್ನು ಫೆಸಿಲಿಟೀಸ್ ಅನ್ನು ನಾವು ನೋಡಿದ್ದೀವಿ. So all in all, it's a good start towards the you know good policing, especially in the women police station. ಅಷ್ಟು ಮಾಡಿದಾಗಿದೆ. So going forward we'll be doing much more good work. ಇನ್ನೊಂದಿಷ್ಟು ಕಾಂಟ್ರಿಬ್ಯೂಷನ್ ನಾವು ಅದನ್ನ ಮಾಡಿ ಇದಕ್ಕೆ ಒಂದು ಸ್ವಲ್ಪ ಲೈಬ್ರರಿನೋ ಮತ್ತೆ ಇನ್ನಿತರ ಕೆಲವೊಂದಿಷ್ಟು ಏನು ಸಾಧ್ಯ ಸುವಿಧಾಗಳು ಇದಾವೆ, ಫೆಸಿಲಿಟೀಸ್ ಇನ್ನಷ್ಟು ಆಡ್ ಮಾಡ್ತೀವಿ. ಓಕೆ.